ಎಲ್ಲರಿಗೂ ನಮಸ್ಕಾರ. ನಾ ಮಮತಾಸ್ ಕಿಚನ್ನಿಂದ ಮಮತಾ ನಾನು. ನೋಡಿ, ಇವತ್ತು ನಮ್ಮ Bagalkot ಡಿಸ್ಟಿಕ್ಕಿನ ಒಂದು ಕೆಂಪು ಮೆಣ್ಸಿನ್ಕಾಯಿ ಚಟ್ನಿ ಮಾಡೋದನ್ನು ನೋಡಿಬಿಡೋಣ. ಅದು ಒಂದು ಮಾಡೇ ನೋಡಿ ನೋಡೇ ಬಿಡೋಣ ಹೆಂಗಂತೆ. ಇಷ್ಟು ನೋಡಿ, ನೀಟಾಗಿ ಕೆಂಪಾಗಿ ಹಣ್ಣಾಗಿರೋ ಮೆಣ್ಸಿನ್ಕಾಯಿ ತೊಗೋಬೇಕು. ಈ ಥರದ ಹಣ್ಣುಗಳನ್ನೇ, ಹಣ್ಣಾಗಿರೋ ಮೆಣ್ಸಿನ್ಕಾಯನ್ನು ಮಾರ್ತಿರ್ತಾರೆ ನಮ್ಮ ಕಡೆಗೆ. ಆ ಮೆಣ್ಸಿನ್ಕಾಯಿ ತಂದು ಹುರಿದು ಚಟ್ನಿ ಮಾಡೋದನ್ನು ನೋಡೋಣ. ಇದಕ್ಕೆ ಚಟ್ನಿ, ಈ ಈ ಚಟ್ನಿಗೆ ರೊಟ್ಟಿ, ಆಮೇಲೆ ಹಂಗೆ ಒಂಚೂರು ಎಣ್ಣೆ ಇದ್ಬಿಟ್ರೆ ಸ್ವರ್ಗ, ಅಷ್ಟು ರುಚಿಯಾಗಿರುತ್ತೆ ಹಸಿಮೆಣ್ಸಿನ್ಕಾಯಿ ಚಟ್ನಿ. ಈ ಹಣ್ಣು, ಅದು ಹಣ್ಣು ಮೆಣಸಿನ್ಕಾಯಿ ಚಟ್ನಿ, ಬರೀ ಹಸಿಮೆಣ್ಸಿನ್ಕಾಯಿ ಅಷ್ಟೇ ಅಲ್ಲ, ಹಣ್ಣು ಮೆಣಸಿನ್ಕಾಯಿ ಚಟ್ನಿ ಭಾಳ ರುಚಿಯಾಗಿರುತ್ತೆ ಚಟ್ನಿ ಮಾತ್ರ. ಅಷ್ಟು ಖಾರ ಏನು ಇರೋದಿಲ್ಲ ಇದು ನಮ್ಮ ಕಡೆ ಈ ಮೆಣಸಿನ್ಕಾಯಿ ಅಷ್ಟೊಂದು ಖಾರ ಏನು ಇರೋದಿಲ್ಲ. ನೋಡಿ, ಚೆನ್ನಾಗಿ ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ಳೋಣ ಮೆಣಸಿನ್ಕಾಯಿ ಎಲ್ಲವೂ. ಇದಷ್ಟೇ ಹುರ್ಕೊಳ್ಳೋದು, ಆಮೇಲೆ ಉಳ್ಕಿದ್ದೇನು ಹುರ್ಕೊಳ್ಳಲ್ಲ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಇದೆಲ್ಲ ಏನು ಹುರ್ಕೊಳ್ಳೋದು ಬೇಡ. ಮೆಣಸಿನ್ಕಾಯಿ ಮಾತ್ರ ಚೆನ್ನಾಗಿ ಎಣ್ಣೆ ಹಾಕ್ಕೊಂಡು ಮೆತ್ತಗೆ ಹುರ್ಕೋಬೇಕು. ನೀವು ಯಾರಾದರೂ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದರೆ ನಮ್ಮ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಒಂದು ಬೆಲ್ ಐಕಾನ್ ಒತ್ತಿ. ನಾನು ಹಾಕೋ ನೋಟಿಫಿಕೇಷನ್, ನಾನು ಹಾಕೋ ವೀಡಿಯೋಸ್ ನೋಟಿಫಿಕೇಷನ್ ಎಲ್ಲ ನಿಮ್ಗೆ ಬಂದು ಮುಟ್ಟುತ್ತೆ. ಒಳ್ಳೊಳ್ಳೆ ವೀಡಿಯೋಸು, ಒಳ್ಳೊಳ್ಳೆ ಅಡುಗೆನೇ ಮಾಡ್ತಾಯಿರ್ತೀನಿ ನಾನು. ಹೆಲ್ತಿಯಾಗಿ ಅಡುಗೆನೇ ಮಾಡಿದ್ದೀನಿ ಜಾಸ್ತಿ. ಹಾಗೆ ಒಂದು ಲೈಕ್ ಮಾಡಿ, ನಿಮಗೆ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆಲ್ಲ. ನೋಡಿ, ಅದು ಚೆನ್ನಾಗಿ ಮೆತ್ತಗಾಗಿ ಹುರಿದಿದ್ದೆ, ಮುಚ್ಚಿಟ್ಬಿಟ್ಟೆ ಸ್ವಲ್ಪ. ಮುಚ್ಚಿಟ್ಬಿಟ್ರೆ ಏನಾಗುತ್ತೆ ಗೊತ್ತಾ, ಅದು ನೀರೆಲ್ಲ ಇಂಗ್ದಂಗಾಗಿ ಮೆಣ್ಸಿನ್ಕಾಯಿ ಚೆನ್ನಾಗಿ ಮೆತ್ತಗಾಗುತ್ತೆ. ಆವಾಗ ಮೆತ್ತಗಾಗುತ್ತಲ್ಲ, ತುಂಬ ಮಿಕ್ಸಿ ಮಾಡೋದಕ್ಕಾಗಲಿ ತಿನ್ನೋದಕ್ಕಾಗಲಿ ಟೇಸ್ಟಿ ಚೆನ್ನಾಗಿರುತ್ತೆ ಅದು. ಒಂಥರ ಇದು ಹುಳಿ ಹುಳಿ ಇರುತ್ತೆ ಮೆಣ್ಸಿನ್ಕಾಯಿ. ಆವಾಗ ಬೆಲ್ಲ ಹಾಕಬೇಕು ಒಂಚೂರು, ತುಂಬ ಚೆನ್ನಾಗಿರುತ್ತೆ. ಮೊದಲು ಮೆಣ್ಸಿನ್ಕಾಯಿನೂ ಉಪ್ಪು ಮಾತ್ರ ಮಿಕ್ಸಿ ಮಾಡ್ಕೊಳ್ಳೋಣ, ಆಮೇಲೆ ಇನ್ನು ಉಳ್ಕಿದ್ದೆಲ್ಲ ಸಾಮಾನುಗಳನ್ನು ಹಾಕೋಣ. ಇವಾಗ ನೋಡಿ, ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ ಅದೆಲ್ಲ ಹಾಕ್ಕೊಳ್ಳೋಣ. ಎಲ್ಲ ಒಟ್ಟಿಗೆ ಹಾಕ್ಕೊಂಬಿಡೋಣ, ಏನು ತೊಂದರೆ ಇಲ್ಲ. ಎಲ್ಲ ಒಟ್ಟಿಗೆ ಹಾಕಿಬಿಟ್ಟು ಚೆನ್ನಾಗಿ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಒಗ್ಗರಣೆ ಮಾಡಿಬಿಟ್ರೆ ತುಂಬ ರುಚಿಯಾಗಿರುತ್ತೆ. ಬಿಸಿ ಬಿಸಿ ರೊಟ್ಟಿಗೆ ತುಪ್ಪ ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನಮ್ಮದಂತೂ ಜಾಸ್ತಿ ರೊಟ್ಟಿನೇ ನಮ್ಮದು. ಅನ್ನಕ್ಕೂ ತಿನ್ಬೋದು, ಚಪಾತಿಗೆ ತಿನ್ಬೋದು, ಬೇಕು ಅನ್ನೋರು ಇಷ್ಟಪಡೋರು ದೋಸೆಗೂ ತಿನ್ಬೋದು, ಇಡ್ಲಿ ದೋಸೆಗೂ ಚೆನ್ನಾಗಿರುತ್ತೆ. ಹಾಗೇನು ಇದು ಇರಲ್ಲ, ಯಾಕಂದರೆ ಹುಳಿ ಉಪ್ಪು ಖಾರ ಎಲ್ಲ ಚೆನ್ನಾಗಿರುತ್ತಲ್ವ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಇಷ್ಟು ಸಣ್ಣಗೆ ಮಾಡ್ಕೋಬೇಕು ಅದನ್ನು. ಇದು ಮಾಡಿ ಇಟ್ಕೊಂಬಿಟ್ರೆ ನೀವು ತಿಂಗ್ಳುಗಟ್ಲೆನೂ ಇಟ್ಕೋಬೋದು ಇದನ್ನು, ಅದೇನು ಕೆಡೋದಿಲ್ಲ. ನೀರೇನು ಹಾಕಿರಲ್ವಲ್ಲ, ಹಾಗೆ ರುಬ್ಬಿರ್ತೀವಿ, ಕೆಡೋದಿಲ್ಲ, ಅದು ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ನಾವೆಲ್ಲ ಒಗ್ಗರಣೆ ಹಾಕಲ್ಲ, ಜಾಸ್ತಿ ಮಾಡಿದ್ದೀನಲ್ಲ ಅಂತ ಸ್ವಲ್ಪ ಒಗ್ಗರಣೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಎಣ್ಣೆ ಕಾದಿದೆ ಇವಾಗ, ಸ್ವಲ್ಪ ಜೀರಿಗೆ ಸಾಸಿವೆ ಅಷ್ಟೇ ಸಾಕು, ಮತ್ತೇನು ಬೇಡ ಒಗ್ಗರಣೆಗೆ ಇದಕ್ಕೆ. ಯಾಕಂದರೆ ಕರಿಬೇವು ಬೆಳ್ಳುಳ್ಳಿ ಎಲ್ಲ ಜಾಸ್ತಿ ಜಾಸ್ತಿನೇ ಹಾಕಿ ಮಾಡಿಬಿಟ್ಟಿದ್ದೀನಿ ಅದರಲ್ಲಿ, ಜಾಸ್ತಿ ಏನು ಮತ್ತೆ ಮೇಲೆ ಹಾಕೋದೇನು ಬೇಡ. ಕರಿಬೇವು ಬೆಳ್ಳುಳ್ಳಿ ಇದಕ್ಕೆ ಹಿಂಗೆ ಹಾಕೋದೆಲ್ಲ ಬೇಡ, ಹಿಂಗೆ ಇದು ಜವಾರಿ ಅಡುಗೆ ಒಂಥರ, ಹಿಂಗೇನು ಬೇಕಾಗಲ್ಲ ಇದಕ್ಕೆ, ಇಷ್ಟೇ ಸಾಕು. ನೋಡಿ, ಇದು ಜೀರಿಗೆ ಸಾಸಿವೆ ಚಟಪಟ ಅಂದಮೇಲೆ ಅದು ಚಟ್ನಿಗೆ ಹಾಕಿ ಮಿಕ್ಸ್ ಮಾಡಿಬಿಡೋಣ.
ಚಟ್ನಿ ರೆಡಿ ಇದೆ, ಹಾಕಿಬಿಡೋಣ. ಇವಾಗ ಅದನ್ನೆಲ್ಲ ಎಣ್ಣೆಯಲ್ಲೆಲ್ಲ ಮಿಕ್ಸ್ ಆಗೋ ಥರ ಕಲಿಸ್ಕೊಂಬಿಡೋಣ. ಎಲ್ಲ ಫುಲ್ ನೀಟಾಗಿ ಎಣ್ಣೆಯಲ್ಲೆಲ್ಲ ಕಲ್ಸ್ಕೊಂಡು ಅದಕ್ಕೆ ಸಪ್ಪನ ಬೇಳೆ ಮಾಡ್ಕೊಂಡಿದ್ದೆ ನಾನು. ಸ್ವಲ್ಪ ಖಾರ ಸ್ಟಾರ್ಟಿಂಗ್ ಫಸ್ಟೇ ಮಾಡಿದಾಗ ಮಾತ್ರ ಖಾರ ಜಾಸ್ತಿ ಇರುತ್ತೆ, ಹಾಗಾಗಿ ಸಪ್ಪನ ಬೇಳೆ ಮಾಡ್ಕೊಂಡಿದ್ದೆ. Thank you.